ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಹಾಗಾದರೆ ಕೆಳಗಡೆ ಕಾಣ್ತಾ ಇರೋ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಕೂಡ ಒತ್ತಿ. ಹೀಗೆ ಮಾಡೋದ್ರಿಂದ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ಆ ವಿಡಿಯೋನ ನೋಡಬಹುದು.
ಅಯೋಧ್ಯೆಯಲ್ಲಿ ದಶರಥನಿಗೆ ಮೂವರು ರಾಣಿಯರಲ್ಲಿ ಶ್ರೀರಾಮ, ಭರತ, ಶತ್ರುಘ್ನ, ಲಕ್ಷ್ಮಣರು ಜನಿಸಿದ ಪ್ರಸಂಗ. ಶ್ರೀರಾಮ ಲಕ್ಷ್ಮಣರ ಲಕ್ಷ್ಮಣರು ವಿದ್ಯಾಭ್ಯಾಸಕ್ಕಾಗಿ ವಿಶ್ವಾಮಿತ್ರನೊಂದಿಗೆ ಕಾಡಿಗೆ ತೆರಳಿದ ದೃಶ್ಯ. ಕಾಡಿನಲ್ಲಿ ಋಷಿಗಳಿಗೆ ಆಸರೆಯಾಗಿ ತಾಟಕಿ ಸಂಹಾರವನ್ನು ಮಾಡಿಸಿದ ಪ್ರಸಂಗ. ಮಿಥಿಲಾನಗರಿಯಲ್ಲಿ ಜನಕ ಮಹಾರಾಜನ ಅರಮನೆಯಲ್ಲಿ ಶಿವಧನಸ್ಸನ್ನು ಮುರಿದು ಸೀತೆಯನ್ನು ವರಿಸಿದ ಪ್ರಸಂಗ. ಸೀತಾ ಕಲ್ಯಾಣ. ಮರಳಿ ಅಯೋಧ್ಯೆಗೆ ಬಂದಾಗ ತನ್ನ ಮಲತಾಯಿಯಾಗಿರ್ತಕ್ಕಂಥ ಕೈಕೆಯ ಮುನಿಸಿನಿಂದ ಶ್ರೀರಾಮನು ಕಾಡಿಗೆ ಹೋಗುವ ಪ್ರಸಂಗ ಎದುರಾದ ದೃಶ್ಯ. ತಂದೆಯ ಮಾತನ್ನು ನೆರವೇರಿಸಲು ಶ್ರೀರಾಮನು ಅಯೋಧ್ಯೆಯನ್ನು ತೊರೆದು ಕಾಡಿಗೆ ಹೊರಟಿರುವ ದೃಶ್ಯ. ಕಾಡಿಗೆ ತೆರಳಿದ ವಿಚಾರವನ್ನು ತಿಳಿದ ಭರತನು ತುಂಬ ದುಃಖಿತನಾಗಿ ಶ್ರೀರಾಮನ ಪಾದುಕೆಗಳನ್ನು ತೆಗೆದುಕೊಂಡು ತಾನು ರಾಜ್ಯವಾಳುತ್ತೇನೆ ಎಂದು ಹೇಳಿದಂತಹ ಒಂದು ಪ್ರಸಂಗ. ಕೆಲವು ದಿನಗಳ ನಂತರ ಶೂರ್ಪನಖಿಯು ರಾಮನ ಲಕ್ಷ್ಮಣರನ್ನು ವರಿಸುವುದಾಗಿ ಕೇಳಿ ಅದರಿಂದ ಕೋಪಗೊಂಡ ಲಕ್ಷ್ಮಣನು ಆಕೆಯ ಮೂಗು ಮುಂದಲೆಗಳನ್ನು ಕೊಯ್ದ ದೃಶ್ಯ. ಇದರಿಂದ ಕುಪಿತಳಾದ ಶೂರ್ಪನಖಿಯು ಮಾರೀಚನಿಗೆ ಮಾಯಾಜಿಂಕೆಯಾಗಿ ಬರಲು ಹೇಳಿದಳು. ಮಾರೀಚನು ಮಾಯಾಜಿಂಕೆಯಾಗಿ ಬಂದಾಗ ಸೀತೆಯು ಕಂಡು ಮೋಹಗೊಂಡ ದೃಶ್ಯ. ಮಾರೀಚನ ಮಾಯದಿಂದ ರಾಮನು ಲಕ್ಷ್ಮಣನನ್ನು ಕರೆದಂತಾಗಿ ಸೀತೆಯು ತಾಳಲಾರದೆ ಲಕ್ಷ್ಮಣನನ್ನು ಕಳಿಸುವಾಗ ಲಕ್ಷ್ಮಣನು ಲಕ್ಷ್ಮಣ ರೇಖೆಯನ್ನು ಗೀಚಿ ರಾಮನ ಲಕ್ಷ ರಕ್ಷಣೆಗೋಸ್ಕರ ಹೋದಂತಹ ಪ್ರಸಂಗ. ಅದೇ ಸಂದರ್ಭದಲ್ಲಿ ರಾವಣನು ಭಿಕ್ಷುಕನ ವೇಷಧಾರಿಯಾಗಿ ಭಿಕ್ಷೆಯನ್ನು ಬೇಡಲು ರಾಮನ ಕುಟೀರಕ್ಕೆ ಬಂದ ದೃಶ್ಯವಿದು. ಸೀತಾಪಹರಣವನ್ನು ಸೂಚಿಸುವ ಚಿತ್ರ. ಜಟಾಯುವಿನೊಂದಿಗೆ ಕಾಳಗ. ರಾವಣನೊಂದಿಗೆ ಹೋರಾಡಿದ ಜಟಾಯು ವೀರಮರಣವನ್ನು ಅಪ್ಪುತ್ತದೆ ಮತ್ತು ಸೀತೆಯ ವೃತ್ತಾಂತವನ್ನು ತಿಳಿಸಿ ಪ್ರಾಣ ಬಿಡುತ್ತದೆ. ಮುಂದೆ ಪ್ರಯಾಣಿಸಿ ಅವರು ಹಂಪೆಯ ಕಿಷ್ಕಿಂದ ಬೆಟ್ಟಕ್ಕೆ ಹೋಗುತ್ತಾರೆ. ಅಲ್ಲಿ ವಾಲಿ ಸುಗ್ರೀವನನ್ನು ಭೇಟಿಯಾಗುತ್ತಾರೆ.
ಅಲ್ಲಿ ಸುಗ್ರೀವನ ಬಿನ್ನಹದಂತೆ ವಾಲಿಯನ್ನು ರಾಮ ಮರದ ಮರೆಯಲ್ಲಿ ನಿಂತು ಅವನನ್ನು ಕೊಲ್ಲುತ್ತಾನೆ. ಸುಗ್ರೀವನು ತನ್ನ ಬಲಗೈ ಬಂಟನಾದ ಹನುಮನನ್ನು ರಾಮನ ಒಂದು ಆಜ್ಞೆಯ ಮೇರೆಗೆ ಲಂಕಕ್ಕೆ ಕಳಿಸುತ್ತಾನೆ. ಸಮುದ್ರೋಲ್ಲಂಘನ. ಲಂಕೆಗೆ ತೆರಳಿದ ಹನುಮಂತನು ಅಶೋಕವನದಲ್ಲಿ ಸೀತೆಯನ್ನು ಭೇಟಿಯಾಗಿ ರಾಮನ ಕುರುಹಾಗಿರುವ ಉಂಗುರವನ್ನು ತೋರಿಸುತ್ತಾನೆ. ಅಶೋಕವನ್ನು ವನವನ್ನು ಹಾಳು ಮಾಡಿದ ಹನುಮಂತನನ್ನು ಇಂದ್ರಜೀತು ಬಂಧಿಸಿ ತನ್ನ ತಂದೆಯ ಆಸ್ಥಾನಕ್ಕೆ ಕರೆದೊಯ್ದಾಗ ಹನುಮಂತನು ತನ್ನ ಬಾಲದಿಂದಲೇ ಎತ್ತರವಾದ ಪೀಠವನ್ನು ಮಾಡಿ ಕುಂತಿರುವ ದೃಶ್ಯ. ತದನಂತರ ಬಾಲಕ್ಕೆ ಬೆಂಕಿ ಹಚ್ಚಿದ ಕೋಪದಿಂದ ಹನುಮಂತನು ಇಡೀ ಲಂಕಾನಗರವನ್ನೇ ಸುಟ್ಟು ಹಾಕಿದ ಒಂದು ದೃಶ್ಯ. ರಾಮನನ್ನು ಭೇಟಿಯಾಗಿ ಸೀತೆಯ ಇರುವಿಕೆಯನ್ನು ಸ್ಪಷ್ಟಪಡಿಸಿ ಆಕೆಯ ಒಂದು ಗುರುತನ್ನು ರಾಮನಿಗೆ ಕೊಟ್ಟ ದೃಶ್ಯವಿದು. ನಂತರ ಕಪಿಗಳ ಸಹಾಯದಿಂದ ಕಲ್ಲುಗಳನ್ನು ಬಳಸಿ ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸಿದಂತಹ ದೃಶ್ಯವಿದು. ಲಂಕಕ್ಕೆ ತೆರಳಿದ ಹನುಮಂತನು ರಾಮಲಕ್ಷ್ಮಣರು ಅಲ್ಲಿ ಇಂದ್ರಜೀತುವಿನೊಂದಿಗೆ ಹೋರಾಟ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಲಕ್ಷ್ಮಣನು ಇಂದ್ರಜೀತುವಿನ ಒಂದು ಆಘಾತದಿಂದ ಮೂರ್ಛೆ ಹೋಗುತ್ತಾನೆ. ಈ ಸಂದರ್ಭದಲ್ಲಿ ಹನುಮಂತನು ಸಂಜೀವಿನಿ ಬೆಟ್ಟವನ್ನು ತಂದು ಅದರಲ್ಲಿರುವ ಗಿಡಮೂಲಿಕೆಯಿಂದ ಲಕ್ಷ್ಮಣನನ್ನು ಬದುಕಿಸುತ್ತಾನೆ. ಇದಾದ ನಂತರ ರಾವಣನು ತನ್ನ ತಮ್ಮನಾಗಿರ್ತಕ್ಕಂಥ ಕುಂಭಕರ್ಣನನ್ನು ಎಬ್ಬಿಸುವಂತೆ ಹೇಳಿ ರಾಮನ ವಿರುದ್ಧ ಯುದ್ಧ ಮಾಡಲು ಎಬ್ಬಿಸುವಾಗ ಅಲ್ಲಿ ರಾವಣನ ಸೈನ್ಯ ಸೇವಕರು ಕುಂಭಕರ್ಣನನ್ನು ಎಬ್ಬಿಸಿದ ರೀತಿಯನ್ನು ವಿವರಿಸುವ ದೃಶ್ಯವಿದು. ಕುಂಭಕರ್ಣನ ಮರಣಾನಂತರ ರಾಮರಾವಣರ ಮಧ್ಯೆ ಘನಘೋರ ಕಾಳಗ ನಡೆಯುತ್ತದೆ. ಈ ಒಂದು ಕಾಳಗದಲ್ಲಿ ರಾವಣನು ಹತನಾಗುತ್ತಾನೆ. ರಾವಣನ ಮರಣಾನಂತರ ವಿಭೀಷಣನಿಗೆ ಲಂಕೆಯ ಪಟ್ಟವನ್ನು ಕಟ್ಟಿ ರಾಮನು ಭಾರತ ದೇಶಕ್ಕೆ ತೆರಳುತ್ತಾನೆ. ಹೀಗೆ ತೆರಳುವಾಗ ಸೀತೆಯು ತಾನು ಪರಿಶುದ್ಧಳು ಎಂದು ಅಗ್ನಿ ಪ್ರವೇಶವನ್ನು ಮಾಡುವಂಥ ಒಂದು ಪ್ರಸಂಗವಿದು. ಅಲ್ಲಿಂದ ಅವರು ನೇರವಾಗಿ ಅಯೋಧ್ಯೆಗೆ ಬಂದು ತನ್ನ ತಂದೆಯ ವಾಗ್ದಾನವನ್ನು ನೆರವೇರಿಸಿ ಅಯೋಧ್ಯ ನಗರವನ್ನು ಪರಿಪಾಲಿಸುತ್ತಾರೆ.